ನಮಸ್ಕಾರ ಸ್ನೇಹಿತರೆ, welcome back to our channel. So ಎಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬಾ ಉಪಯುಕ್ತವಾಗಿರುವಂಥ ಒಂದು ಮಾಹಿತಿಯನ್ನು ಹಂಚ್ಕೊಳ್ತಾ ಇದ್ದೀನಿ. ಅದೇನಪ್ಪ ಅಂತಂದರೆ 5 ರೂಲ್ಸ್, ಅಂದರೆ Gruhalakshmi ಹಣ ಯಾಕೆ ಕೆಲವರಿಗೆ ಬಂದಿಲ್ಲ ಅನ್ನೋದಕ್ಕೆ 5 ನಿಯಮಗಳನ್ನು ಅಲ್ಲಿ ಜಾರಿ ಮಾಡಿರೋದ್ರಿಂದ ಕೆಲವರಿಗೆ ಆ ಒಂದು ಹಣ ಬಂದಿಲ್ಲ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ಈ ಒಂದು ಮೆಸೇಜ್ ಅಂದರೆ ಈ ಒಂದು ಇನ್ಫಾರ್ಮೇಷನನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಹೋಗ್ತೀನಿ. ಹಾಗಾಗಿ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಯಾಕೆ ಅಂತಂದರೆ 5 ಹೊಸ ರೂಲ್ಸ್ ಇರೋದ್ರಿಂದ 5 ರೂಲ್ಸ್ ಬಗ್ಗೆ ನೀವು ತಿಳ್ಕೊಳ್ಬೇಕಾಗಿರುತ್ತೆ. ಸೊ ಆ 5 ರೂಲ್ಸನ್ನು ನೀವು ತಿಳ್ಕೊಂಡ್ರಿ ಅಂತಂದರೆ ನೀವು ಕೂಡ ಆರಾಮಾಗಿ Gruhalakshmi ಹಣವನ್ನು ಪಡಿಬೋದು. ಈಗಾಗಲೇ ಗೊತ್ತು ನಿಮಗೆಲ್ಲ, ಎಷ್ಟೊಂದು ಜನರು Gruhalakshmi ದುಡ್ಡಿಂದ ಎಷ್ಟೆಷ್ಟೊಂದು ಬೇರೆ ಬೇರೆ ರೀತಿಯ ಒಂದು ಯೂಸ್ಫುಲ್ನೆಸ್ ಆಗಿದೆ, ತುಂಬಾ ಉಪಯೋಗ ಆಗಿದೆ ಎಲ್ರಿಗೂ ಕೂಡ. ಹಾಗಾಗಿ ಎಲ್ರಿಗೂ ಕೂಡ ಇದು ಸಿಗಲಿ ಅಂತ ಬಿಟ್ಟು ನಾವು ಭಾವಿಸ್ತೀವಿ. ಸೊ ಬನ್ನಿ, ಈಗ ವಿಡಿಯೋನ ಲೇಟ್ ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಾಗಿದ್ರೆ ಈ ಒಂದು Gruhalakshmi ಕಂತಿನ ಹಣ, 11ನೇ ಕಂತಿನ ಹಣ ಆಲ್ರೆಡಿ ಈಗ ಕೆಲವರಿಗೆ ಬಂದಿದೆ, ಇನ್ನು ಕೆಲವರಿಗೆ ಬಂದಿಲ್ಲ. ಯಾಕೆ ಬಂದಿಲ್ಲ ಅನ್ನೋದಕ್ಕೆ ಈಗ ಒಂದು ರೀಸನನ್ನು ನಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಮೊದಲನೇ ರೂಲ್ಸ್ ಏನಪ್ಪ ಅಂತಂದರೆ, Gruhalakshmi ಹಣವನ್ನು ನಾವು ಪಡೀಲಿಕ್ಕೆ ಮೊದಲನೇ ರೂಲ್ಸ್ ಏನು ಬಂದಿದೆ ಅಂದರೆ, ಯಾರಿಗೆ ಸಿಗಲ್ಲ ಅಂತಂದರೆ ಫಸ್ಟ್ ಯಾರಪ್ಪ ಅಂತಂದರೆ, ಯಾರ ಮನೆಯಲ್ಲಿ ಸರ್ಕಾರಿ ಉದ್ಯೋಗದಲ್ಲಿ ಯಾರಾದರೂ ಇದ್ದರೆ, ಅಂದರೆ ಆ ಒಂದು BPL card ಏನಿರುತ್ತಲ್ಲ, ಸೊ ಆ ಕಾರ್ಡ್ ಒಳಗೆ ಅಥವಾ APL card ಒಳಗೆ ಇರೋಂಥಲ್ಲಿ ಅವರೇನಾದರೂ ಇಲ್ಲಿ ಅರ್ಜಿಯನ್ನು ಸಲ್ಲಿಸಿದರೆ ಇಷ್ಟು ದಿನ ಅವರಿಗೆ Gruhalakshmi ಹಣ ಬಂದಿದ್ದರೂ ಸಹಿತ ಇನ್ನು ಮುಂದೆ ಆ ಒಂದು ಹಣ ಸಿಗೋದಿಲ್ಲ. ಯಾಕೆ ಅಂತಂದರೆ ಈ ಒಂದು ಯೋಜನೆಗಳು ಮಾಡಿರುವಂಥದ್ದು ಬಡವರಿಗೆ ಯೂಸ್ ಆಗಲಿ ಅಂತ ಬಿಟ್ಟು. ಹಾಗಾಗಿ ಯಾರ ಮನೆಯಲ್ಲಾದರೂ ಗೌರ್ಮೆಂಟ್ ಎಂಪ್ಲಾಯೀಸ್ ಇದ್ದರೆ ಅಂಥವರಿಗೆ ಈ ಒಂದು ಹಣ ಸಿಗಲ್ಲ ಅನ್ನುವಂತಹ ಮಾಹಿತಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಈಗ ಎರಡನೇ ರೂಲ್ಸ್ ಏನು ಹಾಗಿದ್ರೆ, ಮೊದಲನೇದು ಅವರ ಮನೆಯಲ್ಲಿ ಯಾರನ್ನು ಕೂಡ ಗೌರ್ಮೆಂಟ್ ಎಂಪ್ಲಾಯಿ ಇರಬಾರ್ದು. ಎರಡನೇ ರೂಲ್ ಏನಪ್ಪ ಅಂತಂದರೆ, ಅವರ ವಾರ್ಷಿಕ ಆದಾಯ, ಅಂದರೆ ಯಾರೇ Gruhalakshmi ಆಗಿರಲಿ ಆ ಕುಟುಂಬದ ವಾರ್ಷಿಕ ಆದಾಯ 7 ಲಕ್ಷಕ್ಕಿಂತ ಹೆಚ್ಚು ಇರಬಾರ್ದು. 7 ಲಕ್ಷಕ್ಕಿಂತ ಹೆಚ್ಚು ಇದ್ದಾರೆ ಅಂತಂದರೆ ಅವರನ್ನು ನಾವು ಅಂದರೆ ಅವರು ಲೈಫಲ್ಲಿ ಚೆನ್ನಾಗಿದ್ದಾರೆ ಅಂತ ಬಿಟ್ಟು ಭಾವಿಸ್ಬಿಟ್ಟು ಏನು ಮಾಡ್ತಾ ಇದ್ದಾರೆ, ಅಂಥ ಒಂದು ಕುಟುಂಬಗಳಿಗೆ ಈ ಒಂದು ಗೃಹಲಕ್ಷ್ಮಿಯ ಹಣವನ್ನು ಅವರು ಪಾವತಿ ಮಾಡೋದಿಲ್ಲ. ಇಷ್ಟು ದಿನ ಬಂದಿದ್ರೂ ಕೂಡ ಇನ್ಮೇಲೆ ಅದು ಬರೋದಿಲ್ಲ. ಓಕೆ, ಮೂರನೇ ರೂಲ್ಸ್ ಏನಪ್ಪ ಅಂತಂದರೆ, ನಿಮ್ಮ ಮನೆಯಲ್ಲಿ ಅಕಸ್ಮಾತಾಗಿ ನಿಮ್ಮ ಮನೆಯಲ್ಲಿ ವೈಟ್ ಬೋರ್ಡ್ ಕಾರ್ ಇತ್ತು ಅಂತಂದರೆ, ವೈಟ್ ಬೋರ್ಡ್ ಕಾರ್ ಇತ್ತು ಅಂತಂದರೆ ಅಂಥ ಮನೆಗಳಿಗೆ ಕೂಡ ಇದು Gruhalakshmi ಹಣ ಯೋಜನೆಯ ಒಂದು ಹಣ ಏನಾಗುತ್ತೆ ಅದು ಸಿಗೋದಿಲ್ಲ. ಯಾಕೆ ಅಂತಂದರೆ ಒಂದು ವೈಟ್ ಬೋರ್ಡ್ ಕಾರನ್ನು ಹೊಂದಿರ್ತಾರೆ ಅಂತಂದರೆ ಅವರು ಸಮಾಜದಲ್ಲಿ ಅಂದರೆ ಅವರು ಆರ್ಥಿಕವಾಗಿ ಚೆನ್ನಾಗಿದ್ದಾರೆ ಅಂತ ಹೇಳ್ಬಿಟ್ಟು ಅರ್ಥ. ಹಾಗಾಗಿ ಸೊ ವೈಟ್ ಬೋರ್ಡ್ ಕಾರ್ ಇರುವಂಥವ್ರ ಫ್ಯಾಮಿಲಿಗೆ ಈ ಒಂದು Gruhalakshmi ಕಂತಿನ ಹಣ ಏನಿರುತ್ತೆ ಇದು ಸಿಗೋದಿಲ್ಲ. ನಿಮ್ದೇನಾದರೂ ಯೆಲ್ಲೋ ಬೋರ್ಡ್ ಇದ್ದರೆ ಅದು ಸಿಗುತ್ತೆ. ಯಾಕೆ ಯೆಲ್ಲೋ ಬೋರ್ಡ್ ಕಾರ್ ಇರೋರಿಗೆ ಕೊಡ್ತಾರೆ ಅಂತಂದರೆ ಅವರು ಕಮರ್ಷಿಯಲ್ ಆಗಿ ಯೂಸ್ ಮಾಡ್ತಾರೆ. ಸೊ ಅವರು ಜೀವನ ಸಾಗಿಸೋದಕ್ಕೋಸ್ಕರ ಆ ಒಂದು ಕಾರನ್ನು ಪರ್ಚೇಸ್ ಮಾಡಿರ್ತಾರೆ. ಸೊ ಹಾಗಾಗಿ ಅಂಥವರಿಗೆ ಈ ಒಂದು ಹಣ ಸಿಗುತ್ತೆ. ಸೊ ಈಗ ಮೂರನೇದಾಯಿತು. ಈಗ ನಾಲ್ಕನೇ ರೂಲ್ಸ್ ಏನಪ್ಪ ಅಂತಂದರೆ, ನೀವು ಯಾವುದೇ ರೀತಿಯ ಟ್ಯಾಕ್ಸ್ ಪೇಯರ್ಸ್ ಆಗಿರಬಾರ್ದು. ಅಂದರೆ ನೀವು ಸರ್ಕಾರಕ್ಕೆ ತೆರಿಗೆಯನ್ನು ಕೊಡೋ ಅಂಥವ್ರಾಗಿರ್ಬಾರ್ದು. ಸರ್ಕಾರಕ್ಕೆ ತೆರಿಗೆ ಕೊಡೋ ಅಂಥವ್ರು ಯಾರು? ಯಾರ ಆದಾಯ 7.5 ಲಕ್ಷಕ್ಕಿಂತ ಹೆಚ್ಚಿರುತ್ತಲ್ಲ, ಸೊ ಅಂಥವ್ರು. ಅಂದರೆ ಆಲ್ಮೋಸ್ಟು ಗೌರ್ಮೆಂಟ್ ಎಂಪ್ಲಾಯೀಸ್ ಮಾತ್ರ ಇಲ್ಲಿ ಟ್ಯಾಕ್ಸ್ ಪೇ ಮಾಡೋದು. ಹಾಗೆಯೇ ತುಂಬಾ ರಿಚ್ ಆಗಿರೋ ಅಂಥವ್ರು ಇಲ್ಲಿ ಗೌರ್ಮೆಂಟಿಗೆ ತೆರಿಗೆಯನ್ನು ಪಾವತಿ ಮಾಡ್ತಿರ್ತಾರೆ. ಸೊ ಈ ಒಂದು ಯೋಜನೆಗಳು ಸ್ಟಾರ್ಟ್ ಆಗಿರೋದು ತುಂಬಾ ಬಡ ಹೆಣ್ಮಕ್ಳಿಗೆ ಯೂಸ್ ಆಗಲಿ ಅಂತ ಬಿಟ್ಟು ಸ್ಟಾರ್ಟ್ ಮಾಡಿದಾರಲ್ವ. ಸೊ ಹಾಗಾಗಿ ನೀವೇನಾದರೂ ತೆರಿಗೆ ಪಾವತಿ ಮಾಡೋರಾಗಿದ್ದರೆ ನಿಮಗೂ ಕೂಡ ಇದು ಖಂಡಿತವಾಗಿ ಈ ಹಣ ಏನಿರುತ್ತೆ ಅದು ಸಿಗೋದಿಲ್ಲ. ಓಕೆ, ಸೊ ನಾಲ್ಕನೇ ರೂಲ್ಸ್ ಇದಾಗಿತ್ತು. ಈಗ ಐದನೇ ರೂಲ್ಸ್ ಯಾವುದಪ್ಪ ಅಂತಂದರೆ, ಇದನ್ನು ಕೂಡ ತುಂಬಾ ಇಂಪಾರ್ಟೆಂಟ್ ರೂಲ್ ಏನಪ್ಪ ಅಂತಂದರೆ, ಆ ಒಂದು ವಾರ್ಷಿಕ ಆ ಒಂದು ಕುಟುಂಬ ಏನಿದೆ ಅಂದರೆ Gruhalakshmi ಹಣವನ್ನು ಪಡೀತಾ ಇದ್ದಂತಹ ಕುಟುಂಬ ಏನಿದೆ ಆ ಕುಟುಂಬದಕ್ಕೆ 10 ಎಕರೆಗಿಂತ ಜಾಸ್ತಿ ಪ್ರಾಪರ್ಟಿ ಅಥವಾ 10 ಎಕರೆಗಿಂತ ಜಾಸ್ತಿ ಆಸ್ತಿಯನ್ನು ಅವರು ಹೊಂದಿರಬಾರ್ದು. ಸೊ ಇದು ಐದನೇ ರೂಲ್ಸು. ಸೊ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ, ನಿಮ್ಮ ಫ್ಯಾಮಿಲಿಯಲ್ಲಿ ಯಾರನ್ನು ಕೂಡ ಸರ್ಕಾರಿ ಉದ್ಯೋಗವನ್ನು ಹೊಂದಿರಬಾರ್ದು. ಸರ್ಕಾರಿ ಉದ್ಯೋಗವನ್ನು ಹೊಂದಿದ್ರೆ ಸೊ ಅಂಥವರ ಫ್ಯಾಮಿಲಿಗೆ Gruhalakshmi ಹಣ ಏನು ಬರ್ತಾ ಇದೆ ಅದು ಕಟ್ಟಾಗುವಂತಹ ಚಾನ್ಸಸ್ ಇದೆ, ಅಂದರೆ ನಿಲ್ಲೋ ಚಾನ್ಸಸ್ಸು ಇದೆ. ಎರಡನೇ ರೂಲ್ಸ್ ಏನಪ್ಪ ಅಂತಂದರೆ, ಅಲ್ಲಿ ಮತ್ತೆ ಅದೇ ವೈಟ್ ಬೋರ್ಡ್ ಕಾರ್ ಇರೋಂತಹ ಫ್ಯಾಮಿಲಿಗೆ ಏನಿರುತ್ತೆ ಸೊ ಅಂಥ ಫ್ಯಾಮಿಲಿಗೆ ಇದು ಬೆನಿಫಿಟ್ ಆಗೋದಿಲ್ಲ. ಮೂರನೇದು, 7 ಲಕ್ಷಕ್ಕಿಂತ ಹೆಚ್ಚಿನ ಆದಾಯ ಇರುವಂತಹ ಫ್ಯಾಮಿಲಿಗೂ ಕೂಡ Gruhalakshmi ಹಣ ಏನಿರುತ್ತೆ ಅದು ಸಿಗೋದಿಲ್ಲ. ಹಾಗೆಯೇ ನಾಲ್ಕನೇದು, ನೀವೇನಾದರೂ ಟ್ಯಾಕ್ಸ್ ಪೇ ಮಾಡೋರಾಗಿದ್ದರೆ, ಅಂದರೆ ಗೌರ್ಮೆಂಟಿಗೆ ನೀವೇನಾದರೂ ಟ್ಯಾಕ್ಸ್ ಪೇ ಮಾಡೋರಿದ್ದೀರಾ ಅಂತಂದರೆ ನಿಮಗೆ ಯಾವುದೇ ರೀತಿಯ ಒಂದು ಸೌಲಭ್ಯಗಳು ಸಿಗೋದಿಲ್ಲ. ಹಾಗೆಯೇ ಕೊನೆಯದಾಗಿ ಇರುವಂತಹ ಆಪ್ಷನ್ನು, ಸೊ ಕೊನೆಯದಾಗಿ ಇರುವಂತಹ ರೂಲ್ಸ್ ಏನಪ್ಪ ಅಂದರೆ, 10 ಎಕರೆಗಿಂತ ಹೆಚ್ಚಿನ ಒಂದು ಆಸ್ತಿಯನ್ನು ನೀವು ಹೊಂದಿದ್ರೆ ಅಂಥ ಫ್ಯಾಮಿಲಿಗೂ ಕೂಡ ಈ Gruhalakshmi ಕಂತಿನ ಹಣ ಸಿಗೋದಿಲ್ಲ. ಯಾಕೆ ಅಂತಂದರೆ ಸೊ ಆರ್ಥಿಕವಾಗಿ ಸರ್ಕಾರಕ್ಕೆ ಹೊರೆ ಆಗ್ತಾ ಇರೋದ್ರಿಂದ ಸಡನ್ನಾಗಿ ಅದನ್ನು ಸ್ಟಾಪ್ ಮಾಡಿಬಿಟ್ರೆ ಬಡವರಿಗೆ ಏನಾಗ್ಬಿಡುತ್ತೆ, ಅದು ತುಂಬಾ ತೊಂದರೆ ಆಗುತ್ತೆ ಅನ್ನೋಂಥ ದೃಷ್ಟಿಯಿಂದ ಸೊ ಎಲ್ಲ ಸಚಿವರು ಎಲ್ಲ ಸೇರಿಬಿಟ್ಟು ಈ ಒಂದು ಯೋಜನೆಯನ್ನು, ಅಂದರೆ ಅದು ಯಾವ ರೀತಿ ಬಡವರಿಗೋಸ್ಕರ ಮಾಡಬೇಕು ಅಂತ ಇತ್ತಲ್ಲ ಅವ್ರ ತಲೆಯಲ್ಲಿ, ಸೊ ಅದನ್ನೇ ಇಂಪ್ಲಿಮೆಂಟ್ ಮಾಡೋಕ್ಕೋಸ್ಕರ ಅವರು ಈ ರೀತಿಯ ಒಂದು ಸ್ಕೀಮನ್ನು ಮಾಡಿಬಿಟ್ಟು ಈ ರೀತಿಯ ಒಂದು ರೂಲ್ಸನ್ನು ಜಾರಿ ಮಾಡಿದ್ದಾರೆ. I think ನಿಮಗೆ ಇವತ್ತಿನ ಈ ಒಂದು ವಿಡಿಯೋಯಿಂದ ತುಂಬಾ ಉಪಯೋಗ ಆಗಿದೆ ಅಂತ ಅನ್ಕೊತೀನಿ. ಉಪಯೋಗ ಆಗಿದ್ದರೆ ದಯವಿಟ್ಟು ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಎಷ್ಟೊಂದು ಜನರಿಗೆ ಇದರ ಒಂದು ಮಾಹಿತಿ ಇರೋದಿಲ್ಲ, ಆದರೆ ಸುಮ್ಮನೆ ಕಾಯ್ತಾ ಕುಂತಿರ್ತಾರೆ, ನನಗೆ ಯಾಕೆ ಬಂದಿಲ್ಲ, ನನಗೆ ಯಾಕೆ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಹಾಗಾಗಿ ಸೊ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಹಾಗೆಯೇ ನಮ್ಮ ವಿಡಿಯೋ ಅಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಇನ್ನೂ ಹೆಚ್ಚು ಉಪಯುಕ್ತವಾಗಿರುವಂಥ ವಿಡಿಯೋಗಳನ್ನು ಹಾಕ್ತಾ ಇರ್ತೀನಿ. ಹಾಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈಗ ನನ್ನ ವಿಡಿಯೋನ ಸ್ಟಾಪ್ ಮಾಡ್ತಾ ಇದ್ದೀನಿ. Thank you for watching. Take care. Bye.